ಥೇಲ್ಸ್ನ ಪ್ರಮೇಯ, ಇದನ್ನ ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ BPT ಅಂತ ಕೂಡ ನಾವು ಹೇಳ್ಬೋದು. ಪ್ರಮೇಯ ಏನ್ ಹೇಳ್ತದಪ್ಪ ಅಂದ್ರ, ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದೇ ಪ್ರಮೇಯದ ಹೇಳಿಕೆ. ಹಾಗಾದ್ರೆ ಯಾವುದೇ ಒಂದು ತ್ರಿಭುಜವನ್ನು ನಾವು ತೆಗೆದುಕೊಂಡ್ವಿ ಅಂತಂದ್ರ ಮೂರು ಬಾಹುಗಳಲ್ಲಿ ಯಾವುದಾದ್ರೂ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು DE ಸಮಾಂತರ BC ಆಗಿ ನಾವು ಚಿತ್ರದಲ್ಲಿ ನೋಡುವಂತೆ DU BC ಗೆ ಸಮಾಂತರವಾಗಿದೆ. DU ಉಳಿದೆರಡು ಬಾಹು ಅಂತಂದ್ರ AB ಮತ್ತು AC ಅನ್ನ ಸಮಾನುಪಾತದಲ್ಲಿ ವಿಭಾಗಿಸಿದೆ ಅಂತ ನಾವಿಲ್ಲಿ ಸಾಧಿಸಬೇಕಾಗಿರ್ತಕ್ಕಂಥದ್ದು. ಅತಿ ಸರಳವಾಗಿರ್ತಕ್ಕಂಥ ಪ್ರಮೇಯ ಇದು. ಅತ್ಯಂತ ಕಡಿಮೆ ಸಮಯದಲ್ಲಿ ನಾವು ಇದನ್ನ ಏನ್ ಮಾಡ್ಬೋದು, ಅರ್ಥಕೊಳ್ತಕ್ಕಂಥದ್ದು. ಹಾಗಾದ್ರೆ ದತ್ತ ಏನ್ ಬರೀಬಹುದು ನಾವು? ಪ್ರಮೇಯವನ್ನು ಸಾಧಿಸಬೇಕಾದ್ರೆ ದತ್ತ, ಸಾಧನೀಯ, ರಚನೆ ಮತ್ತು ಸಾಧನೆ ಎನ್ನುವಂತ ನಾಲ್ಕು ಪ್ರಮುಖ ಅಂಶಗಳಿರ್ತಕ್ಕಂಥದ್ದು. ಅದರೊಳಗೆ ಮೊದಲನೇದಾಗಿ ದತ್ತ, ಇದು ಹೇಳಿಕೆಯಲ್ಲೇ ಇರುವಂತೆ ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು. ತ್ರಿಭುಜ ಯಾವ ಇರ್ತಕ್ಕಂಥದ್ರಿ? ತ್ರಿಭುಜ ABC ಯಲ್ಲಿ ಮೊದಲನೇದಾಗಿ ತೆಗೆದುಕೊಳ್ತಕ್ಕಂಥದ್ದು. ಇನ್ನು ಎಳೆದ ಸರಳ ರೇಖೆಯು ಸಮಾಂತರವಾಗಿ ಎಳೆದಿರ್ತಕ್ಕಂಥ ಸರಳ ರೇಖೆ ಯಾವುದಿದೆ? DE ಸಮಾಂತರ BC. So DE BC ಗೆ ಸಮಾಂತರವಾಗಿದೆ ಅನ್ನುವಂಥದ್ದು ಇಲ್ಲಿ ದತ್ತ ಆಗಿರ್ತಕ್ಕಂಥದ್ದು. ಈ ಸಮಾಂತರ ಬಾಹುವು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನುವುದು ಏನಾಗ್ತದ್ರಿ ಇಲ್ಲಿ? ಸಾಧನೀಯ. ನೋಡಿ, ಎರಡನೇ ಅಂಶ ಸಾಧನೀಯ ಅಥವಾ ಹಂತ ಅಂತ ತಿಳ್ಕೊಬೋದು ನೀವು. ಸಾಧನೀಯ ಏನ್ ಸಾಧನೆ ಮಾಡ್ಬೇಕು ಹೇಳಿದ್ರಿ? DU ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಯಾವ ರೀತಿ ಹಾಗಾದ್ರೆ? AD DE ಅನ್ನುವಂಥದ್ದು DU AB ಅನ್ನ, EU AC ಅನ್ನ ಎರಡು ಭಾಗಗಳಾಗಿ ವಿಭಾಗಿಸಿದೆ. ಈ ಮೇಲಿನ ಭಾಗ ಮತ್ತು ಕೆಳಗಿನ ಭಾಗ, ಈ ಕಡೆಯ ಮೇಲಿನ ಭಾಗ ಮತ್ತು ಕೆಳಗಿನ ಭಾಗಗಳು ಅನುಪಾತ ಸಮನಾಗಿವೆ ಅನ್ನುವಂಥದ್ದೇ ನಮ್ಮ ಸಾಧನೆ. ಮೇಲಿನ ಭಾಗ AD, ಕೆಳಗಿನ ಭಾಗ DB equal to AE divided by EC, AE divided by EC. So ಇದು ನಮ್ಗೆ ಸಾಧನೆಯೇ ಆಗಿರ್ತಕ್ಕಂಥದ್ದು, ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದನ್ನ ನಾವು ಸಾಧನೆ ಮಾಡಬೇಕಾಗಿರ್ತದೆ. ಸೊ ಈ ರೀತಿ ಸಾಧನೆ ಆಗ್ಬೇಕಾದ್ರೆ ನಮ್ಗೆ ಇಲ್ಲಿ ರಚನೆ ಅನ್ನುವಂಥದ್ದು ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು. ರಚನೆ ಅದು ಏನ್ ರಚನೆ ಮಾಡ್ಬೇಕು ನಾವು ನೋಡಿ, ಇಲ್ಲಿ DC ಮತ್ತು EB ಗಳನ್ನ ಸೇರಿಸಿ, ಜೊತೆಗೆ EM ಲಂಬ AD ಮತ್ತು DN ಲಂಬ AE ಎಳೆಯಿರಿ. DM ಲಂಬ AE ಎಳೆಯಬೇಕಾಗಿರ್ತಕ್ಕಂಥದ್ದು. ಅದನ್ನು ನಾವು ರಚನೆಯಲ್ಲಿ ಈ ರೀತಿ ಬರೀತಕ್ಕಂಥದ್ದು. DC ಮತ್ತು BE ಸೇರಿಸಿ, ಇನ್ನೊಂದು EN ಲಂಬ AD ಮತ್ತು DM ಲಂಬ AE. ನೋಡಿ, ಮೇಲಿರ್ತಕ್ಕಂಥ ADE ತ್ರಿಭುಜದೊಳಗೆ ನಾವು ಲಂಬವನ್ನು ಎಳ್ಕೊಂಡಿದ್ದೇವೆ, ಕೆಳಗಿರ್ತಕ್ಕಂಥ ಭಾಗದೊಳಗ DC ಮತ್ತು BE ಗಳನ್ನ ಸೇರಿಸ್ಕೊಂಡಿದ್ದೇವೆ. ಸೊ ಇದು ರಚನೆಯಲ್ಲಿ ಇರತಕ್ಕಂಥದ್ದು DM ಲಂಬ AE. So ಇದು ಒಂದು ಪ್ರಮೇಯವನ್ನು ಸಾಧಿಸಬೇಕಾಗಿರ್ತಕ್ಕಂಥ ಒಂದು ಮೂರನೇ ಹಂತ ರಚನೆ. ನೋಡ್ರಿ, ಇದು ಫಸ್ಟ್ ನೀವು ಪ್ರಮೇಯವನ್ನ ಅರ್ಥಕೊಳ್ಬೇಕಾಗಿತ್ತು ಅಂದ್ರೆ ದತ್ತ ಸಾಧನೆಯ ರಚನೆ ಇದನ್ನು ಬರದ್ರಿ ಅಂತಂದ್ರೆ ನೀವು ಅರ್ಧ ಕೆಲಸ ಮುಗಿಸಿದಂಗೆ. ಇನ್ನು ಅರ್ಧ ಕೆಲಸ ಏನು ಅಂತಂದ್ರೆ ಸಾಧನೆಯೊಳಗಿರ್ತಕ್ಕಂಥದ್ದು ಕೊನೆಯದಾಗಿರ್ತಕ್ಕಂಥ ಹಂತ ಸಾಧನೆ. ನೋಡಿ, ಸಾಧನೆ ಮಾಡಬೇಕಾಗಿತ್ತು ಅಂತಂದ್ರೆ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವನ್ನು ನಾವಿಲ್ಲಿ ಫಸ್ಟ್ಗೆ ಪರಿಗಣಿಸಬೇಕಾಗಿರ್ತಕ್ಕಂಥದ್ದು. ಮೇಲಿರ್ತಕ್ಕಂಥ ತ್ರಿಭುಜ ADE, ಅದ್ರ ಕೆಳಗಡೆ ಇರ್ತಕ್ಕಂಥ ತ್ರಿಭುಜ BDE ಅನ್ನ ಪರಿಗಣಿಸಬೇಕಾಗ್ತದೆ. ಯಾಕಂದ್ರೆ ನಮಗೆ ಬಾಹುಗಳು ಯಾವ ಬೇಕ್ರಿ? AD ಮತ್ತು DB. ಮೊದಲನೇ ಭಾಗ ಯಾವ್ದೈತ್ರಿ ಸಾಧನೆಯೊಳಗ? AD divided by DB ಅದ. ಅದಕ್ಕೆ AD ಬಾಹು ಬರುವಂತೆ ಮೇಲ್ಗಡೆ ಇರ್ತಕ್ಕಂಥ ತ್ರಿಭುಜ ADE, BD ಬಾಹು ಅಂತೆ ಕೆಳಗಡೆ ಇರ್ತಕ್ಕಂಥ ತ್ರಿಭುಜ BDE ಅನ್ನ ಪರಿಗಣಿಸಬೇಕಾಗ್ತದೆ. ಸೊ ವಿಸ್ತೀರ್ಣ ADE divided by ವಿಸ್ತೀರ್ಣ BDE equal to, ಯಾವುದೇ ತ್ರಿಭುಜದ ವಿಸ್ತೀರ್ಣ ಅಂತಂದ್ರೆ ಅದರ ಅರ್ಧ ಗುಂಡೆ ಪಾದ ಗುಂಡೆ ಎತ್ತರಕ್ಕೆ ಸಮನಾಗಿರ್ತದ. ಆದ್ದರಿಂದ ಅರ್ಧ ಗುಂಡೆ ADE ತ್ರಿಭುಜದಲ್ಲಿ ಪಾದ AD ಅಂತ ಪರಿಗಣಿಸ್ಕೊಳ್ಳ್ರಿ. ಎತ್ತರ ಪಾದಕ್ಕೆ ಇರುವಂತ ಲಂಬ ಬಾಹುನ ಏನಾಗ್ತೈತ್ರಿ? ಎತ್ತರ ಆಗ್ತದ, EN ಎತ್ತರ ಆಗಿರ್ತದ, ಡಿವೈಡೆಡ್ ಬೈ ಅರ್ಧ ಗುಂಡೆ. ಇಲ್ಲಿ ಪಾದ ಯಾವ್ದಾಗಿರ್ತೈತ್ರಿ? BD. ನಮಗ ಸಾಧನೆಯೊಳಗೆ ಏನದಲ್ರಿ ಅದನ್ನೇ ನಾವು ಪಾದವಾಗಿ ತೆಗೆದುಕೊಳ್ಬೇಕಾಗ್ತದೆ. BD ಪಾದ. ಇನ್ನು ಈ ತ್ರಿಭುಜಕ್ಕೂ ಕೂಡ ಎತ್ತರ ಯಾವ್ದಾಗಿರ್ತದ? EN ಆಗಿರ್ತೈತಿ, EN. So ಅದರ ಇಲ್ಲಿ ಒಂದೆರಡು ಅಂಶ ಒಂದೆರಡು ಅಂಶ ಕ್ಯಾನ್ಸಲ್ ಆಗ್ತದ್ರಿ. EN EN ಎರಡೂ ತ್ರಿಭುಜಗಳಿಗೂ ಎತ್ತರ ಒಂದೇ ಇರೋದ್ರಿಂದ ಅವೆರಡು ಕ್ಯಾನ್ಸಲ್ ಆಗ್ತದ. ಸೊ ವಿಸ್ತೀರ್ಣ ADE divided by ವಿಸ್ತೀರ್ಣ BDE equal to AD divided by BD. ಇದಕ್ಕೆ ನಾವು ಸಮೀಕರಣ 1 ಅಂತ ಹೇಳಿ ಪರಿಗಣಿಸ್ತಕ್ಕಂಥದ್ದು.
ಇನ್ನು ಅದೇ ತರನಾಗಿ ಈ ಕಡೆ ಬದಿಗೆ ಬರ್ತಕ್ಕಂಥದ್ದು ನೋಡಿ. ಈಗ ನಾವು ಎಡಭಾಗದಲ್ಲಿರ್ತಕ್ಕಂಥ AD ಮತ್ತು BD ಬಾಹುಗಳಿಗೆ ಅನುಗುಣವಾಗಿ ತ್ರಿಭುಜಗಳನ್ನು ತೆಗೆದುಕೊಂಡ್ವಿ. ಅದೇ ತರನಾಗಿ ಬಲಭಾಗ ತೆಗೆದುಕೊಳ್ಳೋಣ, AE ಮತ್ತು EC ಭಾಗಗಳಿಗೆ ಅನುಗುಣವಾಗಿ. AE ನೋಡ್ರಿ, ಮತ್ತೆ ADE ತ್ರಿಭುಜನ ಬರ್ತದ. ವಿಸ್ತೀರ್ಣ ADE divided by ವಿಸ್ತೀರ್ಣ ಕೆಳಗಡೆ ಇರ್ತಕ್ಕಂಥ ತ್ರಿಭುಜ EC ಬಾಹುವಿಗೆ ಅನುಗುಣವಾಗಿ EDC, EDC ತ್ರಿಭುಜಗಳ ಅನುಪಾತವು ಸಹಿತ 1/2 ಪಾದ ADE ತ್ರಿಭುಜದಲ್ಲಿ ಪಾದ ಯಾವ್ದು ತಗೋಬೇಕು ನಾವೀಗ? EN, ಸಾರಿ AE ಪಾದ ಇಂಟು ಎತ್ತರ. AE ಪಾದಕ್ಕೆ ಎತ್ತರ ಯಾವ್ದಾಗ್ತದ್ರಿ? DM ಬಾಗ್ಲೆ. ಈ ತ್ರಿಭುಜಕ್ಕೂ ಕೂಡ 1/2 ಗುಂಡೆ ಪಾದ. EDC ತ್ರಿಭುಜದಲ್ಲಿ ಪಾದ ಯಾವ್ದಾಗ್ತದ್ರಿ? EC into ಎತ್ತರ ಯಾವ್ದಾಗಿರ್ತದ್ರಿ? ಸೇಮ್ DN, DM ಅನ್ನೋದು ಕೂಡ ಏನಾಗ್ತದ್ರಿ? ಎತ್ತರ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ 1/2 1/2 ಕ್ಯಾನ್ಸಲ್ ಆಗ್ತದ್ರಿ. DM DM ಎರಡು ಎತ್ತರಗಳು ಸಹಿತ ಕ್ಯಾನ್ಸಲ್ ಆಗ್ತಾವ. ಏನು ಉಳಿತದ? AE by AC ಉಳಿತದ. AE by AC ಇದು ಯಾವುದರ ಅನುಪಾತ? ವಿಸ್ತೀರ್ಣ ADE ಮತ್ತು ವಿಸ್ತೀರ್ಣ EDC ಗಳ ಅನುಪಾತ AE by AC. ಇದು ಸಮೀಕರಣ 2. ಈ ಸಮೀಕರಣ 1 ಮತ್ತು 2 ಪರಿಗಣಿಸಿದ್ವಿ ಅಂತಂದ್ರೆ ವಿಸ್ತೀರ್ಣ ADE ವಿಸ್ತೀರ್ಣ ADE ಅಂಶಗಳು ಸಮನಾಗಿದ್ದಾವೆ. ವಿಸ್ತೀರ್ಣ BDE ಅದ, ಇಲ್ಲಿ ವಿಸ್ತೀರ್ಣ EDC ಅದ. ಹಾಗಾದ್ರೆ ಈ ಎರಡು ಅಂಶಗಳು ಸಮ ಆದವು ಅಂತಂದ್ರೆ, ಛೇದಗಳು ಸಮ ಆದವು ಅಂತಂದ್ರೆ ನಮಗ ಬಲಭಾಗಗಳು ಕೂಡ ಏನಿರ್ತಾವೆ? ಸಮ ಆಗಿಬಿಡ್ತಾವೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಅದೇ. ಸೊ ಹಾಗಾದ್ರೆ ಅಂಶಗಳು ಸಮ ಇದಾವ, ಛೇದಗಳು ಯಾವ ರೀತಿ ಸಮ ಆಗ್ತಾವು ಅಂತಂದ್ರ BDE ಮತ್ತು EDCಗಳು ಎರಡು ಸಮಾಂತರ ರೇಖೆಗಳ, ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳು. ನಾವು 9ನೇ ತರಗತಿಯೊಳಗೆ ಕಲ್ತಿದ್ದೇವೆ, ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರುತ್ತವೆ ಅಂತೇಳಿ 9ನೇ ತರಗತಿಯ ಒಂದು ಅಧ್ಯಾಯದೊಳಗೆ ಕಲ್ತಿರ್ತೇವೆ. ಸೊ ಅದನ್ನ ನಾವು ಉಪಯೋಗಿಸಿಕೊಂಡು ಇದಕ್ಕೆ ಸಮೀಕರಣ 3 ಅಂತ ಪರಿಗಣಿಸ್ಕೊಳ್ಳೋಣ. ಸಮೀಕರಣ 1, 2 ಮತ್ತು 3ರಿಂದ ನಾವು AB AD divided by BD equal to AE divided by EC ಅಂತ ಹೇಳಿ ನಾವಿಲ್ಲಿ ಸಾಧನೆಯನ್ನ ಮಾಡ್ಬೋದು.